ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ನಡೆಸಿ ಹತ್ಯೆಗೈದಿರುವ ಉಗ್ರರ ಕೃತ್ಯ ಖಂಡಿಸಿ ನಾಗರಿಕ ಸೇವಾ ವೇದಿಕೆ ಸಾರ್ವಜನಿಕರ ವತಿಯಿಂದ ಮೇಣದ ಬತ್ತಿ ಹಚ್ಚಿ ಮೌನ ಪ್ರತಿಭಟನೆ ಮೆರವಣಿಗೆ ನಡೆಸಿದರು. ಪಟ್ಟಣದ ಖಾಸಗಿ ಬಸ್ ಸ್ಟ್ಯಾಂಡ್ ನಿಲ್ದಾಣದ ವೃತ್ತದಲ್ಲಿ ನಾಗರಿಕ ಸೇವಾ ವೇದಿಕೆ ಮತ್ತು ಸಾರ್ವಜನಿಕರು ಜಮಾವಣೆಗೊಂಡು ಘಟನೆಯಲ್ಲಿ ಮೃತಪಟ್ಟವರಿಗೆ ಶ್ರದ್ಧಾಂಜಲಿ ಅರ್ಪಿಸಿ ಲಿಂಕ್ ರಸ್ತೆ ಮಾರ್ಗವಾಗಿ ಭಗವಾನ್ ಚಿತ್ರಮಂದಿರ ಸರ್ಕಲ್ನವರೆಗೆ ಮೌನ ಪ್ರತಿಭಟನೆ ಮೆರವಣಿಗೆ ನಡೆಸಲಾಯಿತು. ಉಗ್ರರ ನರಮೇಧದ ಘಟನೆ ಖಂಡಿಸಿ ಮುಖಂಡ ಪ್ರಭುಸ್ವಾಮಿ ಮಾತನಾಡಿ, ಇಪ್ಪತ್ತಾರು ಮಂದಿ ಭಾರತೀಯ ಪ್ರವಾಸಿಗರನ್ನು ಹತ್ಯೆಗೈದ ಉಗ್ರರಿಗೆ ಹಿಂದೆಂದೂ ಕಾಣದಂತಹ ಉಗ್ರ ಶಿಕ್ಷೆ ವಿಧಿಸಬೇಕು. ಇಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬ ಭಾರತೀಯರು ದೇಶದ ರಕ್ಷಣೆಗೆ ನಿಲ್ಲಬೇಕು. ಇಂತಹ ಕೃತ್ಯಗಳನ್ನು ಖಂಡಿಸಬೇಕು ಎಂದರು.
ಇಪ್ಪತ್ತೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಮೊನ್ನೆ ದಿನ ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ದಾಳಿಗೆ ಇಪ್ಪತ್ತಾರು ಜನ ಭಾರತೀಯರು ಬಲಿಯಾಗಿದ್ದು, ಅದರಲ್ಲಿ ನಮ್ಮ ಕನ್ನಡ ನಾಡಿನ ಮೂವರು ಸಹ ಸೇರಿರ್ತಾರೆ. ಅದರ ಅಂಗವಾಗಿ ಹುತಾತ್ಮರಾದವರಿಗೆ ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರ್ತಾ ಕೋರ್ತಾ ಮತ್ತೆ ಈ ದೇಶದ ಆಡಳಿತ ವ್ಯವಸ್ಥೆ ಜೊತೆಗೆ ಭಾರತೀಯರಾದ ನಾವೆಲ್ಲರೂ ನಿಮ್ ಜೊತೆಗಿರ್ತೀವಿ ಅಂತಕ್ಕಂಥ ಒಂದು ಸಂದೇಶವನ್ನ ಸಾರ್ಲಿಕ್ಕೆ ಈ ದಿನ ನಾಗರಿಕ ಸೇವಾ ವೇದಿಕೆ ವತಿಯಿಂದ ಆ ಮೋಂಬತ್ತಿ ಮೆರವಣಿಗೆಯನ್ನ ಮಾಡಿ ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಟಿ ನರಸೀಪುರದ ನಾಗರಿಕ ಬಂಧುಗಳಿಗೆ ನಾನು ಮೊದಲಿಗೆ ಹೃತ್ಪೂರ್ವಕವಾದಂತಹ ಒಂದು ಧನ್ಯವಾದಗಳನ್ನ ತಿಳಿಸ್ತೀನಿ. ಇದು ಅತ್ಯಂತ ಅಮಾನವೀಯವಾದಂತಹ ಕೃತ್ಯ. ತಂದೆ ಎದುರಿಗೆ ಮಗನನ್ನ ಕೊಲ್ತಕ್ಕಂಥದ್ದು, ಹೆಂಡತಿ ಎದುರಿಗೆ ಗಂಡನನ್ನ ಕೊಲ್ತಕ್ಕಂಥದ್ದು, ಗಂಡನ ಎದುರಿಗೆ ಹೆಂಡತಿಯನ್ನ ಕೊಲ್ತಕ್ಕಂಥ ಕೆಲಸ ಅತ್ಯಂತ ಅಮಾನವೀಯವಾದಂತಹ ಕೆಲಸ ಇವತ್ತು ಮೊನ್ನೆ ಜಮ್ಮು ಕಾಶ್ಮೀರದ ಪಹಲ್ಗಾಮ್ ಅಲ್ಲಿ ನಡೆದಿದೆ. ಇಪ್ಪತ್ತಾರು ಜನರು ಭಾರತೀಯರು ತಮ್ಮ ಜೀವವನ್ನ ಕಳ್ಕೊಂಡಿದ್ದಾರೆ. ಅವರೆಲ್ಲರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾನು ಮತ್ತೊಮ್ಮೆ ಭಗವಂತನಲ್ಲಿ ಕೇಳ್ತೀನಿ. ಇವತ್ತು ಈ ದೇಶದ ಭದ್ರತೆಗೋಸ್ಕರ ಇಡೀ ಸರ್ಕಾರ ಕಟಿಬದ್ಧವಾಗಿ ನಿಂತಿದೆ. ಆ ಸರ್ಕಾರದ ಜೊತೆಗೆ ಭಾರತದ ಪ್ರತಿಯೊಬ್ಬ ನಾಗರಿಕರು ಸರ್ಕಾರದ ಜೊತೆಗೆ ಕೈ ಜೋಡಿಸಬೇಕಾಗಿರ್ತಕ್ಕಂಥದ್ದು ಎಲ್ಲರ ಕರ್ತವ್ಯ ಆಗಿದೆ. ಹಾಗಾಗಿ ನಾವೆಲ್ಲರೂ ನಿಮ್ ಜೊತೆಗೆ ಇರ್ತೀವಿ ಅಂತಕ್ಕಂಥ ಸಂದೇಶವನ್ನ ಸಾರ್ತಾ ಇದ್ದೀವಿ. ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿನಲ್ಲಿ ಸಂವಿಧಾನ ರಚನೆಯಾದಂತಹ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು ಅವತ್ತಿನ ಪ್ರಧಾನಮಂತ್ರಿಗಳಾಗಿದ್ದಂತಹ ಜವಾಹರ್ಲಾಲ್ ನೆಹರು ಅವರಿಗೆ ಮೊದಲು ಇಟ್ಟಂತಹ ಬೇಡಿಕೆ ಏನು ಅಂತಂದ್ರೆ, ಮೊದಲು ಜಮ್ಮು ಮತ್ತು ಕಾಶ್ಮೀರ ಸಮಸ್ಯೆಯನ್ನ ಬಗೆಹರಿಸಿ. ಈ ಸಮಸ್ಯೆಯನ್ನ ಬಗೆಹರಿಸಲಿಲ್ಲ ಅಂದ್ರೆ ಮುಂದೊಂದು ದಿನ ಈ ದೇಶ ಒಂದು ದೊಡ್ಡ ಬೆಲೆಯನ್ನ ತೆತ್ತಬೇಕಾಗುತ್ತೆ. ಹಾಗಾಗಿ ಈ ಜಮ್ಮು ಮತ್ತು ಕಾಶ್ಮೀರ ಸಮಸ್ಯೆಯನ್ನ ಈಗ ನೀವು ಬಗೆಹರಿಸಬೇಕು. ಯಾಕ ಈಗ ತಾನೇ ಕಾಶ್ಮೀರ ಮತ್ತು ಭಾರತದ ವಿಭಜನೆಯಾಗಿ ಎಲ್ಲಾ ವೈರುಧ್ಯಗಳು ವ್ಯತಿರಿಕ್ತಗಳು ಸೃಷ್ಟಿಯಾಯ್ತಾ ಇದೆ, ಈ ಸಮಸ್ಯೆನ ಬಗೆಹರಿಸಬೇಡಿ ಅಂತ ಕೇಳುದು. ಆದ್ರೆ ಅಂದಿನ ಸರ್ಕಾರ ಅದರ ಬಗ್ಗೆ ಗಮನ ಹರಿಸದೆ ಆ ಸಮಸ್ಯೆಯನ್ನ ಬಗೆಹರಿಸದೇ ಇರೋದ್ರಿಂದಾಗಿ ಸ್ವತಂತ್ರ ಬಂದು ಸಂವಿಧಾನ ಜಾರಿಯಾದ ಎಪ್ಪತ್ತೈದು ವರ್ಷಗಳಲ್ಲಿ ಈ ಉಗ್ರವಾದ ಅಂತಕ್ಕಂಥದ್ದು ಬೃಹತ್ ಪ್ರಮಾಣದಲ್ಲಿ ಬೆಳೆದು ನಿಂತಿದೆ. ಆ ಬೃಹತ್ ಪ್ರಮಾಣದಲ್ಲಿ ಅದು ಬೆಳೆದಿರೋದ್ರಿಂದಾಗಿ ಇವತ್ತು ಭಾರತೀಯರು ತಮ್ಮ ಜೀವವನ್ನ ತೆರಬೇಕಾಗಿದೆ. ಅದರ ಜೊತೆಗೆ ಭಾರತೀಯರು ತಮ್ಮ ಏನು ತೆರಿಗೆಯನ್ನ ಕಟ್ತಾರೆ, ಆ ತೆರಿಗೆನಲ್ಲಿ ಬಹುಪಾಲು ಹಣವನ್ನ ಭಾರತದ ರಕ್ಷಣೆಗೋಸ್ಕರ ಇವತ್ತು ಈ ಸರ್ಕಾರಗಳು ಖರ್ಚು ಮಾಡಿ ಜನರ ತೆರಿಗೆ ಹಣವನ್ನ ವ್ಯಯಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇನ್ನು ಮುಂದೆ ಆದ್ರೂ ಸರ್ಕಾರ ದಿಟ್ಟವಾದಂತಹ ನಿರ್ಧಾರಗಳನ್ನ ತಕ್ಕಂಡು ಇಂತಹ ಉಗ್ರವಾದಗಳು, ಇಂತಹ ಉಗ್ರಗಾಮಿಗಳು, ಇಂತಹ ಟೆರರಿಸ್ಟ್ ಅಟ್ಯಾಕ್ ಆಗ್ತಕ್ಕಂಥದ್ದನ್ನ ನಿಲ್ಲಿಸಬೇಕು. ಮುಂದೆ ಭಾರತೀಯರ ಪ್ರಾಣ ಮಾನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅದಕ್ಕೆ ಭಾರತೀಯರೆಲ್ಲರೂ ನಾವು ನಿಮ್ ಜೊತೆಗಿರ್ತೀವಿ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ನಾವೆಲ್ಲರೂ ಇವತ್ತು ಭರವಸೆಯನ್ನ ಕೊಡ್ತಾ ಇದ್ದೀವಿ. ಪ್ರತಿಯೊಬ್ಬ ಭಾರತೀಯನು ತನ್ನ ಕೊನೆ ಉಸಿರಿನ ತನಕ ಈ ದೇಶಕ್ಕೋಸ್ಕರ ತನ್ನದೆಲ್ಲವನ್ನ ತ್ಯಾಗ ಮಾಡಬೇಕು. ಯಾಕಂದ್ರೆ I am the first Indian, I am first Indian, I am lastly Indian ಅಂತ, ಇಂಡಿಯನ್ ಫಸ್ಟ್ಲಿ ಅಂಡ್ ಲಾಸ್ಟ್ಲಿ ಅಂತಕ್ಕಂಥ ಸಂದೇಶ ಇವತ್ತು ನಮ್ಮೆಲ್ಲರ ಮೇಲೆ ಇದೆ. ಹಾಗಾಗಿ ಇವತ್ತು ಹುತಾತ್ಮರಾಗಿರ್ತಕ್ಕಂಥ ಎಲ್ಲ ಜೀವಗಳಿಗೆ ಒಂದು ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಕ್ಲಿ ಅಂತ ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರ್ತಾ ಹಾಗೂ ಈ ದೇಶದ ನಾಗರಿಕರಾಗಿ ನಾವೆಲ್ಲರೂ ನಿಮ್ ಜೊತೆಗಿರ್ತೀವಿ ಅಂತ ಹೇಳಿ ದೇಶದ ಆಡಳಿತ ವ್ಯವಸ್ಥೆಗೆ ಭರವಸೆಯನ್ನ ಕೊಡ್ತಾ ಈ ಸಂದರ್ಭದಲ್ಲಿ ನಾವು ಈ ಮೌನ ಮೆರವಣಿಗೆಯನ್ನ ಕ್ಯಾಂಡಲ್ ಹಚ್ಚಿ ಮಾಡಿದ್ದೀವಿ.
ಲೋಕಣ ಮಾತಾಡ್ತೀರಾ? ಎನಿಬಡಿ ಯಾರು ಮಾತಾಡ್ತೀರಾ?
ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಗೌರವಾನ್ವಿತ ಮುಖಂಡರಿಗೆ ನಾನು ಟಿ ನರಸೀಪುರದ ನಾಗರಿಕ ಸೇವಾ ವೇದಿಕೆ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದ ಹಾಗೂ ವಂದನೆಯನ್ನ.
ಈ ಸಂದರ್ಭದಲ್ಲಿ ಆಲಗೂಡು ಡಾಕ್ಟರ್ ಎಸ್ ಚಂದ್ರಶೇಖರ್, ಬನ್ನಹಳ್ಳಿ ಸೋಮಣ್ಣ ಶೇಖರ್, ಪುರಸಭಾ ಸದಸ್ಯ ಎಸ್ ಕೆ ಕಿರಣ್, ಪುರಸಭೆ ನಾಮನಿರ್ದೇಶಿತ ಮಾಜಿ ಸದಸ್ಯರು ಅಕ್ಕಿ ನಂಜುಂಡಸ್ವಾಮಿ, ಎನ್ ಲೋಕೇಶ್, ಕೆಬ್ಬೆಹುಂಡಿ ಶಿವಕುಮಾರ್, ಆಲಗೂಡು ಬಸವರಾಜು, ಚಂದ್ರ ಸೋಸಲೆ ರಾಜಶೇಖರ್, ಕುರುಬೂರು ಶಿವು, ಮೋಹನ್ ಚೌಹಾಳಿ ಸಿದ್ದರಾಜು, ಮುರಳೀಧರ ಮಂಜುನಾಥ್, ದಿನೇಶ್ ಕುಮಾರ್, ಬಜ್ಜಿ ನಿಂಗಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.